ಇವಾಗ ಇವಾಗ ಒಂದು ಹೊಸ ಹಗ್ಗ ಇರೋ ಕಾರಣಕ್ಕೆ ಹೊಸ ಹಗ್ಗ ಇದು ಮಾಡ್ತೀವಿ ಬಿಡಿ. ಗಾಡಿ ಲೋಡ್ ಆಗಿ ಟಾರ್ಪಲ್ ಹಾಕಿದ್ದೀವಿ. ಟಾರ್ಪಲ್ ಸಿಕ್ಕಾಪಟ್ಟೆ ಉದ್ದ ಇರೋ ಕಾರಣಕ್ಕೆ ಈ ಥರ ಆಗ್ಬಿಟ್ಟೈತೆ, ಕತ್ತರಿನೇ ನೀಟಾಗಿ ಕಾಣ್ತಿಲ್ಲ. ಅಣ್ಣ ಏನು ಸಮಾಚಾರ? ಒಳಗಡೆ ಬಂದು ಒಳಗಡೆ ಬಂದರೂ ಕೂಡ ಫುಲ್ಲು ಜಾಮ್ ಇದೆ, ನೋಡೋ ಆಗ್ತಾ ಇಲ್ಲ, ಅದೇ ಬೇಜಾರಾಗಿ ಹೋಗ್ಬಿಟ್ಟೈತೆ ನಮಗೆ. ಅದೇ ಟಾರ್ಪಲ್ ಎಲ್ಲ ಬಿಚ್ಚಿದ್ದೀವಿ. ಈಗ ಟೈಮ್ ಹೆಚ್ಚು ಕಡಿಮೆ ಒಂದು ಹೊತ್ತೈತೆ. ಊಟ ಗೀಟ ಎಲ್ಲ ಮುಗಿಸಿದ್ದು, ಮಲಗಿದ್ದು, ಬಂದ್ಬಿಟ್ಟು ಗಾಡಿ ಅಲ್ಲೇ ಆ ಕಡೆ ಹಾಕಿದ್ದು.
Welcome back to D K truckvlogs. ಇವತ್ತೊಂದು ಹೊಸ ಗಾಡಿಗೆ ಡ್ರೈವರ್ ಇಲ್ಲ ಅಂತ ಫೋನ್ ಮಾಡಿದ್ದು ನಮ್ಮ ಹುಡುಗ. ಗಾಡಿ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಗಾಡಿ ನೋಡೋಣ ಬನ್ನಿ, ಅಲ್ಟ್ರಾ ಗಾಡಿನ.
ಗಾಡಿ ಹತ್ರ ಬಂದಾಯಿತು. ಬಸ್ ಗೀಸ್ ಎಲ್ಲ ರೀಚ್ ಮಾಡ್ಕೊಂಡು ಇದೇ ಗಾಡಿನೇ ಲೋಡಿಗೆ ಹೋಗ್ಬೇಕು. ಈಗ ಲೋಡ್ ಮಾಡ್ತಾರೆ. ಎಲ್ಲಿಗಪ್ಪ ಲೋಡು ಅಂತಾರೆ, ಬೊಂಬೈಗೆ ಲೋಡ್ ಆಗ್ತೈತೆ. ಎಷ್ಟೊತ್ತಿಗೆ ಲೋಡಿಗೆ ಸ್ಟಾರ್ಟ್ ಮಾಡ್ತಾರೆ ಗೊತ್ತಿಲ್ಲ. ಗಾಡಿ ಆಲ್ರೆಡಿ ರೆಡಿ ಆಗಿದೆ, ಐಟಮ್ ಎಲ್ಲವ. ಹೊಸ ಗಾಡಿ, ಬೆಂಗಳೂರು ಗಾಡಿ ಅಂತೆ. ಏನೋ ಡ್ರೈವರ್ ಇಲ್ಲ ಅಂತ ಬರೋಕ್ಕೆ ಕೇಳಿದ್ರೆ ಹಂಗಾಗಿ ಬಂದಿದ್ದೀನಿ. ಗಾಡಿ ಹೋಗಿ ಈಗ ಬೊಂಬೈಗೆ ಹೋಗಿ ಖಾಲಿ ಮಾಡ್ಕೊಂಡು ಬರಬೇಕು. ಬನ್ನಿ ಲೋಡ್ ಗೀಡ್ ಮಾಡ್ಕೊಂಡು ಹೊರಡೋ.
ಫೈನಲಿ ಗುರು ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡಿದರು. ಇನ್ನೊಂದೇನಪ್ಪ ಅಂತಂದರೆ ಹೊಸ ಹಗ್ಗ ಹೊಸ ಟಾರ್ಪಲ್ ಇರೋ ಕಾರಣಕ್ಕೆ ಟಾರ್ಪಲ್ಲು ಅಲ್ಲೇ ಇರಲಿ, ಹೊಸ ಹಗ್ಗ <coughs> ಬಿಡಿಸ್ಬಿಟ್ಟು ಸುತ್ಕೊಬಿಡೋಣ ಕ್ಯಾರಿಯರ್ಗೆ ಅಂದ್ಬಿಟ್ಟು ಹಗ್ಗ ಸುತ್ಕೊಂತ ಇದ್ದೀನಿ. ಇದೇ ಹೊಸ ಹಗ್ಗ. ಒಂದು ಸ್ವಲ್ಪ ಹಗ್ಗ ಟೈಟ್ ಬರುತ್ತೆ, ಇದು ಲೂಸ್ ಆಗುತ್ತೆ ಒಂದು ಸ್ವಲ್ಪ ಹಿಡಿಯ.
ಗಾಡಿ ಲೋಡ್ ಆಗಿದೆ. ಸುಮಾರು ಹೆಚ್ಚು ಕಡಿಮೆ ಒಂದು ಗಂಟೆ ಒಂದು ಇಪ್ಪತ್ತಕ್ಕೆ ಲೋಡ್ ಮಾಡಿದ್ದಾರೆ. ಇದು ಬೊಂಬೈಗೆ ಅಂತ. ಈ ಅಣ್ಣನಿಂದ ಲೋಡ್ ಆಗಿಲ್ಲ, ಐಟಮ್ಸ್ ರೆಡಿ ಆಗಿದೆ. ಇವಾಗ ಟಾರ್ಪಲ್ ಹಾಕೊಂಡು ಬಿಡ್ಬೇಕು ಇಲ್ಲಿಂದ. ಎಷ್ಟೊತ್ತಾಗುತ್ತೆ ಏನು ಅಂತ ಗೊತ್ತಿಲ್ಲ. ಟಾರ್ಪಲ್ ಹಾಕೊಂಡು ಬಿಟ್ಟರೆ ನಾನ್ ಸ್ಟಾಪ್ ಹೋಗಬೇಕು. ಬೇಗ ಲೋಡ್ ಆಗುತ್ತೆ ಬೇಗ ಲೋಡ್ ಆಗುತ್ತೆ ಅಂದ್ಕೊಂಡ್ರೆ ಒಂದು ಗಂಟೆಗೆ ಲೋಡ್ ಮಾಡೋರೆ. ಏನೂ ಮಾಡೋಂಗಿಲ್ಲ. ಶುಂಠಿ ಚೀಲ ಚೇಂಜ್ ಸರಿಯಾ, ಏನೂ ಮಾಡೋಂಗಿಲ್ಲ. ಹೋಗೋಣ ಬನ್ನಿ. ಗಾಡಿ ಲೋಡಾಗಿ ಟಾರ್ಪಲ್ ಹಾಕಿದ್ದೀವಿ. ಟಾರ್ಪಲ್ ಸಿಕ್ಕಾಪಟ್ಟೆ ಉದ್ದ ಇರೋ ಕಾರಣಕ್ಕೆ ಈ ಥರ ಆಗ್ಬಿಟ್ಟೈತೆ, ಕತ್ತರಿನೇ ನೀಟಾಗಿ ಕಾಣ್ತಿಲ್ಲ. ಫುಲ್ ಹೆವಿ ಉದ್ದ, ಮೂವತ್ತು ನಲ್ವತ್ತು ಟಾರ್ಪಲ್ ಆಗಿರೋದಕ್ಕೆ ಇಷ್ಟೊಂದು ಐತೆ. ಮೂವತ್ತು ಮೂವತ್ತಾರು ತಗೊಂಡ್ರೆ ಕರೆಕ್ಟ್ ಆಗೋದು. ಹಂಗೆ ಸಿಂಪಲಾಗಿ ಹೊಡೆದಿದ್ದೀವಿ. ಇವಾಗ ನಮ್ಮ ಹುಡುಗ ವೆಯ್ಟಿಂಗು, ಹೋಗೋಣ. ಓ ಬಗೆ ಬೇರೆ ಹಾಕ್ಬಿಟ್ಟವ್ರೆ. ಹಗ್ಗ ಹಾಕೋತ್ತಿಗೆ ಎರಡು ಗಂಟೆ ಆಯಿತು, ಒಂದು ಗಂಟೆ ಹಿಡಿತು ಟೈಮು. ಹೊರಡೋಣ ಬನ್ನಿ. ಅವ್ರ ಹತ್ರ ಬಂದಿದ್ದೀವಿ. ಏನಪ್ಪ ಅಂದರೆ ಡೀಸೆಲ್ ಹಾಕ್ಸ್ಬೇಕಿತ್ತು ಗಾಡಿಗೆ, ಹಂಗಾಗಿ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಇಲ್ಲ ಕಡೂರ್ ಹತ್ರ ಬಂದು ಡೀಸೆಲ್ ಹಾಕಿಸ್ತಾ ಇದ್ದೀವಿ. ನಮ್ಮ ಗಾಡಿಗೆ ಏನೋ ಒಂಚೂರು ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಲೈನರು ಹೊಸ ಲೈನರ್ ಅಂತೆ, ಸಿಕ್ಕಾಪಟ್ಟೆ ಹೀಟ್ ಆಗ್ತೈತೆ, ಡ್ರಮ್ಮು ಹೀಟ್ ಆಗ್ತಾಯಿದ್ದಾವೆ. ಏನಾಯ್ತೆ ಅಂತ ಗೊತ್ತಿಲ್ಲ. ಈ ಗಾಡಿನ ರಿವೀಲ್ ಮಾಡ್ಬೇಕು ಗುರು. ಏನೋ ಹೇಳಿದ್ರೆ ಭಾರಿ ಡಿಫ್ರೆಂಟಾಗಿ ಎಲ್ಲ ಇದ್ರದ್ದು ಮಾ ಇದು ಡಿಫ್ರೆಂಟಾಗಿ ಕೊಟ್ಬಿಟ್ಟಿದ್ದಾನೆ. ಟ್ಯಾಂಕು ಮತ್ತು ಬ್ಯಾಟ್ರಿದು ಎಲ್ಲ ಸಿಸ್ಟಮೆಟಿಕ್ಕು, ಮತ್ತು ಸ್ಟೆಪ್ನಿ ಫ್ರಂಟಿಗೆ ಕೊಟ್ಟವನೆ. ಆಮೇಲೆ ಇನ್ನೊಂದು ಟ್ಯಾಂಕ್ ಬಾರಿ ಡಿಫ್ರೆಂಟಾಗೈತೆ.
ಡೀಸೆಲ್ ಫಿಲ್ಟರ್ ನೋಡ್ಬೋದು. ಇದು ಇದು ಓಲ್ಡ್ ಗಾಡೀಲಿ ಒಂಥರ ಇತ್ತು, ಇದರಲ್ಲೇ ಒಂಥರ ಐತೆ. ಕೂಲೆಂಟು ಇದೆ, ನೋಡುವ ನೋಡುವ. ಟ್ಯಾಂಕ್ ಎಲ್ಲ ಫುಲ್ ಇದೈತೆ, ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸ್ಕೊಂಡು ಹೊರಡ್ಬೇಕಿಲ್ಲಿ. ಏನೈತಿ? ಹಾಂ,
ಡೀಸೆಲ್ ಗೀಸೆಲ್ ಹಾಕ್ಸ್ಕೊಂಡು ದೇವರಹಳ್ಳಿ ಹತ್ರ ಬಂದ ಗುರು, ನೈಟು ಟೀ ಕುಡಿಯೋಣ ಅಂತ ನಾನು ಮತ್ತು ನಮ್ಮ ಹುಡುಗ ಚಂದು, ಒಂದು ಇನ್ನೊಂದು ಗಾಡಿ ಐತೆ ಐಚರು.
ಬೆಳಗಿನ ಶುಭೋದಯ. ಸುಮಾರು ಟೈಮು ಆರು ಮೂವತ್ತೈದು ಐತೆ. ನಿದ್ದೆ ಬರ್ತಾವೆ. ನಾನ್ ಸ್ಟಾಪ್ ಎರಡು ಗಂಟೆಯಿಂದ ಹೊಡೆದಿರೋದು ಗಾಡಿನ ಬೇಲೂರಿಂದ. ಹೀಗಾಗಿ ಹುಡುಗನ ಎಬ್ಬರಿಸ್ಬಿಟ್ಟು ಗಾಡಿ ಕೊಡ್ಬೇಕೀಗ. ವೆದರ್ ನೋಡಿದ್ರು ಏನು ಅಲ್ಟಿಯಾಗಿ ಕಾಣ್ತೈತೆ, ನೋಡೋಕೆ ಒಂಥರ ಸೂಪರಾಗಿ ಕಾಣ್ತೈತೆ ವೆದರ್. ಏನೋ ಒಂಥರ ವೆದರ್ ನೋಡ್ತಾ ಒಳ್ಳೆ ಕ್ಯೂರಿಯಾಸಿಟಿ, ಒಳ್ಳೆ ಸಖತ್ತಾಗಿ ಕಾಣ್ತೈತೆ. ಆ ಮೋಡದಲ್ಲಿ ಒಂಥರ ಸೂರ್ಯನ ಕಿರಣ ಬಿದ್ದಂಗೆ ಕಾಣೋದು ಎಷ್ಟು ಚೆನ್ನಾಗಿ ಕಾಣ್ತೈತೆ. ಚಂದ್ರ ಇನ್ನೂ ಈ ಹಬ್ಬ ನೋಡ್ಬೋದು. ನಾನು ಸುಮಾರು ದೂರದಿಂದ ಅಬ್ಸರ್ವ್ ಮಾಡ್ಕೊಂಬಂದೆ ಮೋಡನ, ಹಿಂಗಾರ ಅಲ್ಲಿ ಅಂದ್ಬಿಟ್ಟು ನಿಲ್ಸಿದ್ನಲ್ಲ, ಹಿಂಗೆ ಏನು ಸೈಕಾಗಿ ಕಾಣ್ತೈತೆ ಗುರು. ಆ ವೆಹಿಕಲ್ ಓಡಾಡ್ತಾ ಇರುತ್ತೆ ನಮ್ಮ ಗಾಡಿಗಳು, ಪೀಸಾಗಿ ಕಾಣ್ತೈತೆ ವೆದರ್. ರೆಸ್ಟ್ ಮಾಡೋಣ, ಒಂದು ಎರಡು ಅವರು ಮೂರು ಅವರ್ ರೆಸ್ಟ್ ಮಾಡ್ಬೇಕೀಗ. ನಮ್ಮ ಹುಡುಗನ ಎಬ್ಬರಿಸ್ಬಿಟ್ಟು ಕೊಟ್ಬಿಟ್ಟು ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡ್ಕೊಂಡು ಇನ್ನೇನು ಎದ್ರೆ ಆಮೇಲೆ ಇನ್ನು ಬಾರ್ಡ್ರ್ ಕಡೆಯಿಂದ ಓಡಿಸ್ಕೋಬೇಕು ನಾನೇ. ಗಾಡಿ ಒಂಚೂರು ಡ್ರಮ್ ಹೀಟ್ ಆಯ್ತಾ ಇದೆ ಕಾರಣಕ್ಕೆ. ಅಣ್ಣ ಏನ್ ಸಮಾಚಾರ? ಅಪ್ರೂಪಕ್ಕೆ ಭಾಳ ದಿನ ಆದ್ಮೇಲೆ ಸಿಗ್ತಾ ಇದ್ರಲ್ಲ, ಯಾಕೆ ಲಾಕ್ ಬಿಡ್ತಾ ಇಲ್ವಲ್ಲ?
ಹ್ಞೂನಣ್ಣ, ಏನ್ ಮಾಡ್ತೀಯ? ಬಿಡೋಣ ನಾಳೆಯಿಂದ.
ನಾಳೆಯಿಂದ ಸಣ್ಣ ಗಾಡಿ ಹಿಡ್ಕೊಬಿಟ್ಟು ಯಾಕೆ ಸ್ಟಿಕ್ಕರ್ ಗಾಡಿ ಮಾಡಿಸಿಲ್ವಲ್ಲ ಅದಕ್ಕೆ?
ಏನ್ ಮಾಡ್ತೀಯ ಗುರು, ರೋಡಲ್ಲೆಲ್ಲ ಕಣ್ ಬಿದ್ಬಿಟ್ಟಣ ಗಾಡಿಗಳು.
ಇರ್ಲಿ ಬಿಡೋಣ, ಅದು ಬ್ರ್ಯಾಂಡ್ ಕಣ ನಾವೆಲ್ಲ.
ಹೆಸ್ರಾಕ್ಸಕ್ಕೆ ಭಯ ಆಗ್ಬಿಟ್ಟದೆ, ಹೆಸ್ರಾಕ್ಸಕ್ಕೂ ಭಯ ಆಗ್ಬಿಟ್ಟದೆ.
ಏನಕ್ಕೆ ಅದು ಭಯ ಆಗುತ್ತೆ?
ಬೇಡ ಸುಮ್ಮನೆ ಹಿಂಗೆ ಓಡ್ಲಿವೆಲ್ಲ.
ಹೌದಾ?
ಓ ಆಯ್ತು, ನಿಮ್ದು?
ತಿಂಡಿ ಇಲ್ಲ. ಇಲ್ಲಿ ಎನಿ ಟೈಮ್ ಅವ್ರು ಭಾರಿ ನೋಡ್ಕೊಂಡ್ ಬರ್ಬೇಕು. ಇವರಿಂದಲೇ ನಮ್ ಗಾಡಿ ಆಕ್ಸಿಡೆಂಟ್ ಆಗಿದ್ದು. ಭಾರಿ ಸೇಫಾಗಿ ಬರ್ಬೇಕು ಇವ್ರ ಹತ್ರ ಎಲ್ಲ. ನೋಡೋಣ, ಒಟ್ಟಿನಲ್ಲಿ ಫ್ಲೇವರ್ ಎಲ್ಲ ನೀಟಾಗಿ ಮಾಡ್ತಾ ಇದಾರೆ. ಯಾವಾಗ ಕಂಪ್ಲೀಟ್ ಆಗುತ್ತೆ ಏನು ಅಂತ ಗೊತ್ತಿಲ್ಲ. ಸುಮಾರು ವರ್ಷಗಳೇ ಆಗಕ್ ಬಂತಲ್ಲ, ಮೂರು ವರ್ಷ ಹತ್ತತ್ರ ಆಗಕ್ ಬಂತು, ಇನ್ನೂ ಕಂಪ್ಲೀಟ್ ಆಗಿಲ್ಲ ಎಲ್ಲ ರೋಡ್. ಇದು ಮುಂಬೈ ಮತ್ತೆ ಬೆಂಗಳೂರು ಹೈವೇ. ನೋಡುವ, ಆದಷ್ಟು ಬೇಗ ಕಂಪ್ಲೀಟ್ ಮಾಡಬೇಕು ಅಂತ, ನಮಗೂ ಕಂಪ್ಲೀಟ್ ಮಾಡಲಿ ಅನ್ನೋದು ಆಸೆ. ಅದು ನೋಡಿದ್ರೆ ತುಂಬ ಖುಷಿ ಆಗ್ತದೆ. ಫ್ಲೇವರ್ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ ಅಂತ. ಇನ್ನು ಆ ಕಡೆ ಫ್ಲೇವರ್ ಮಾಡಿದರೆ ಅದರಲ್ಲೇ ಡಬಲ್ ಬಿಡ್ತಾರೋ ಏನೋ ಗೊತ್ತಿಲ್ಲ, ಇಲ್ಲ ಈ ಕಡೆ ಸಪ್ರೇಟ್ ಮಾಡ್ಬೇಕೇನೋ ಅಂತ ಗೊತ್ತಿಲ್ಲ. ಏನೋ ಗಾಡಿ ಟ್ರಬಲ್ ಆಗ್ಬಿಟ್ಟೈತೆ, ಏನು ಮಾಡೋಂಗಿಲ್ಲ. ಹೋಗೋಣ ಬನ್ನಿ, ಬಾರ್ಡ್ರ್ ಹೋಗಿ ಡೀಸೆಲ್ ಗೀಸೆಲ್ ಹಾಕ್ಸ್ಕೊಂಡು ಹೊರಡೋಣ. ನಾನ್ ಸ್ಟಾಪ್ ಹೊಡಿಬೇಕು. ನಮ್ಮ ಹುಡ್ಗೊಂದು ಎರಡು ಪಾಯಿಂಟ್ ಎರಡು ಪಾಯಿಂಟ್ ಏನೋ ಒಂದು ಎರಡು ಪಾಯಿಂಟ್ ಐತೆ, ನಮ್ದು ಒಂದು ಪಾಯಿಂಟ್ ಐತೆ. ನಮ್ಮ ಗಾಡಿ ಮುಂದೆ ಹೋಗ್ತೈತೆ, ನಾವು ಹಿಂದೆ ಹೋಗ್ತಾ ಇದೀವಿ.
ಫೈನಲಿ ಗುರು ಬಾರ್ಡ್ರ್ ಹತ್ರ ಬಂದು ಇವರು ಮನೋಣ ಓಡ್ತಾ ಇದ್ದಾರೆ. ನಾನು ಇಲ್ಲಿ ಗಾಡಿ ಮೂವ್ ಮಾಡ್ತಾ ಇದೀನಿ. ಬಾರ್ಡ್ರ್ ಪಾಸ್ ಮಾಡಿದ್ವಿ. ಬಾರ್ಡ್ರ್ ಮೊದಲು ಹಳೆ ಬಾರ್ಡ್ರ್ ಇತ್ತಲ್ಲ, ಆ ಥರ ಇಲ್ಲ ಬಾರ್ಡ್ರ್. ಇವಾಗ ಹೊಸ್ದಾಗಿ ಬಾರ್ಡ್ರ್ ಮಾಡಿದ್ದಾರೆ. ಏನಪ್ಪಾ ಅಂದರೆ ವೇ ಬ್ರಿಡ್ಜ್ ಸಮೇತ ಓಪನ್ ಮಾಡಿದ್ದಾರೆ. ನೋಡ್ಬೋದು ನಿಮಗೆ ಇವಾಗ ಕಾಣಿಸುತ್ತೆ ಅದು ವೇ ಬ್ರಿಡ್ಜು.
ನಿಂದು ತೋರ್ಸ್ಬೇಕಾ?
ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗೋಪುರದ ಥರ, ಅದೇ ವೇ ಬ್ರಿಡ್ಜು. ಕಾಟದ ಮೇಲೆ ಬರಬೇಕು. ಇನ್ನೊಂದು ಏನಪ್ಪಾ ಅಂತಂದರೆ ಇವಾಗ ಮಾಡಿರೋದು ಸೇಫ್ಟಿ ಉತ್ತಮ ಅಂತ ನನ್ನ ಪ್ರಕಾರ. ಓವರ್ಲೋಡ್ ಹಾಕೋದು ಎಲ್ಲ ಕಂಟ್ರೋಲ್ ಆಗುತ್ತೆ, ಗಾಡಿಗಳು ಸೇಫ್ ಆಗುತ್ತೆ. ಇವರು ತಲೆಗೆ ಹೊಡಿತಾರಪ್ಪ, ಏನು ಮಾಡೋಂಗಿಲ್ಲ, ನಿಧಾನಕ್ಕೆ ಹೋಗಿ ಅಂತ ಹೇಳಿದ್ರೆ ಕೇಳಲ್ಲ, ಜೋರಾಗಿ ಹೊಡಿತಾರೆ. ಆಟೋ ಓಪನ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಹಳೆ ಬಾರ್ಡ್ರ್ ಆಲ್ಮೋಸ್ಟ್ ನೋಡಿದೀರ ಅನ್ಕೋತೀರಾ, ಹಳೆ ಬಾರ್ಡ್ರ್ ನೋಡಿ ಇಲ್ಲಿ ತೋರಿಸ್ತೀನಿ ನಿಮಗೆ. ಲೆಫ್ಟ್ ಸೈಡಲ್ಲಿ ಇಲ್ಲೇ ಇದೆ, ಅದ್ರ ಮುಂದೆ.
ಆ ಬಾರ್ಡ್ರ್ ತೋರ್ಸ್ಬೇಕಾ?
ಯಾರು ಗುರು ಇಲ್ಲಿ ಕ್ಯಾಪ್ ಹಿಂಗೆ ಹಾಕೋರು, ಸಖತ್ತಾಗಿ ಹಾಕ್ಯಾರ, ಗಿನ್ಸಿಗೆ ಹೈಲೈಟ್ ಆಗಿ ಕಾಣ್ತೈತಳೆ ಏನೋ ಒಂಥರ. ಅಲ್ಲಿ ನೋಡ್ಬೋದು ನೀವು ಅದೇ ಬಾರ್ಡ್ರು ನೋಡಿ. ಈ ಕಡೆನೂ ಬಾರ್ಡ್ರ್ ಫುಲ್ ಕ್ಲೋಸ್ ಆಗ್ಬಿಟ್ಟಿದೆ, ಎಲ್ಲ ಮುಚ್ಚಾಕ್ಬಿಟ್ಟಿದ್ದಾರೆ ಸದ್ಯಕ್ಕೆ. ಇದು ಅಂತೂ ಒಳ್ಳೆ ಕೆಲಸ ಗುರು. ಇಲ್ಲಿ ಎಷ್ಟು ದಿನ ಗಾಡಿ ಒಳಗಡೆ ಕೊಡೋದು ದುಡ್ಡು ಕೊಟ್ಟಾಗವು ಯಾವ ಬಾ ಇದು ಕೊಟ್ಟಿಲ್ಲ ಅನ್ಸ್ಬಿಟ್ಟು ಪೇಮೆಂಟ್ ಇದೆ, ಓವರ್ಲೋಡ್ ಹಾಕಿರೋದು ಗಾಡಿ ಕಟ್ ಹಾಕಿದ್ದಾರೆ ಸುಮಾರು ಗಾಡಿನ. ಘಾಟದ ಹತ್ರ ಒಂದು ಸುಮಾರು ಗಾಡಿ ನಿಂತಿದ್ದಾವೆ. ಇದು ಸ್ಲಿಪ್ ನೋಡಿ, ಇದೀಗ ಮಹಾರಾಷ್ಟ್ರ ಕೊಲ್ಲಾಪುರ ಕೊಲ್ಲಾಪುರ ಬಾರ್ಡ್ರದ್ದು ಇದು.
ಒಂದು ಕಾಲು.
ಏನ್ ಮಾಡಂಗಿಲ್ಲ ಇಲ್ಲಿ ಗುರು. ಬಾರ್ಡ್ರ್ ಹತ್ರನೇ ನಮ್ಮ ಹುಡುಗಂದು ಇ ಸಿ ಎಂ ಪ್ರಾಬ್ಲಮ್ ಆಗ್ಬಿಡ್ತು. ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ಬೆಳಿಗ್ಗೆಯಿಂದ ಜೊತೆಲೇ ಬಂದು ಇಮಿಡಿಯೇಟ್ಲಿ ಮೆಕ್ಯಾನಿಕ್ಕಿಗೆ ಫೋನ್ ಮಾಡಿ ಫೈನಲಿ ಶೋರೂಮ್ ಕಡೆಯಿಂದ ಮೆಕ್ಯಾನಿಕ್ಗಳು ಬಂದರು, ಕಂಪ್ಲೀಟಾಗಿ ಮಾಡ್ತಾ ಇದ್ದಾರೆ. ಭಾರಿ ಬೇಜಾರಾಗುತ್ತೆ ಗುರು ಇವೆಲ್ಲ ನೋಡ್ಬಿಟ್ರೆ. ರನ್ನಿಂಗ್ ಇರೋ ಗಾಡಿ ಇವಾಗ ಒಂದು ಸ್ವಲ್ಪ ಇದ್ದ ಟೈಮಲ್ಲಿ ಇಂಜಿನ್ ಕೆಲಸ ಆಗ್ಬಿಟ್ಟಿತ್ತು ಒಂದು ಏನೋ ಪ್ರಾಬ್ಲಮ್ ಆಗಿ. ಈಗ ಮತ್ತೆ ಈಗ ಈ ಥರ ತೊಂದರೆ ಆಗ್ತೈತೆ. ಏನು ಮಾಡೋಂಗಿಲ್ಲ. ಈಚರ್ ಗಾಡೀಲಿ ಈ ಥರನೇ ಹಿಂಗೆ ಇದೇ ಅಪ್ಪ ಕೇಳ್ತಿರೋದು ಫಸ್ಟ್ ಟೈಮ್ ನಾನು. ಆಲ್ಮೋಸ್ಟ್ ಎಲ್ಲ ಟೈಮು ಟ್ರಬಲ್ ಆಗ್ತವೆ, ಆದರೂ ಈ ಥರ ಎಲ್ಲ ತೊಂದರೆ ಕೊಟ್ಬಿಟ್ರೆ ಲೋಡಲ್ಲಿ ಭಾರಿ ಹಿಂಸೆ ಆಗುತ್ತೆ. ಇದೇ ಹೋಗಿರೋದು ನೋಡಿ, ಆ ಟೈರ್ ಮೇಲೆ ಇದೆಯಲ್ಲ, ಇದೇ ಹೋಗಿರೋದು ಐಟಮು. ತಗೊಬಂದು ಇಮಿಡಿಯೇಟ್ಲಿ ಹೆಂಗೋ ರೆಸ್ಪಾನ್ಸ್ ಮಾಡಿ ಹಾಕ್ಕೊಡ್ತಾ ಇದ್ದಾರೆ. ಇಲ್ಲಿಂದ ಹೊರಡ್ಬೇಕು, ಎಷ್ಟೊತ್ತಾಗುತ್ತೆ ಏನೋ ಅಂತ ಗೊತ್ತಿಲ್ಲ ಇವನಿಗೆ. ನಾವು ಇಲ್ಲಿಂದ ಹೊರಡ್ತೀವಿ. ರೆಡಿ ಮಾಡಿಸ್ಕೊಂಡು ಪೂನಾ ಟಚ್ ಕೊಟ್ಟು ಮುಂಬೈಗೆ ಬರ್ಬೇಕು.
ಹತ್ರ ಬಂದವರು ಫುಲ್ಲು ಜಾಮ್ ಆಗ್ಬಿಟ್ಟೈತೆ. ಕಬ್ಬಿನ ಗಾಡಿಯವರೆಲ್ಲ ಫುಲ್ಲು ಜಾಮ್ ಮಾಡಿಬಿಟ್ಟಿದ್ದಾರೆ. ಇದ್ರಲ್ಲಿ ನೋಡಿ ಇವ್ರು ಬೇರೆ ಆಪೋಸಿಟ್ ಬೇರೆ ನುಗ್ಗಕ್ಕೆ ಇದು ಮಾಡ್ತಾವ್ರೆ ನೋಡಿ. ಇಲ್ಲಿ ಗಾಡಿಗಳೇ ಪಾಸ್ ಆಯ್ತಲ್ಲ ಇಲ್ಲಿ, ಅದ್ರಲ್ಲಿ ಬೇರೆ ಇವ್ರು ಬೇರೆ ಇಲ್ಲಿ ತಲೆನೋವು. ಹಾಂ, ಏನು ಮಾಡೋದು, ಎಷ್ಟೋ ತನಕ ಹೊಸೋದು ಜಾಮ್ ಆಗಿಲ್ಲ ಗುರು. ಒಂದು ಅರ್ಧ ಗಂಟೆ ಆಯಿತು ಜಾಮ್ ಆಗಿ ಹಿಡ್ದು, ಸಿಕ್ಕಾಪಟ್ಟೆ ಜಾಮ್ ಆಗ್ತೈತೆ. ರೋಡಲ್ಲಿ ಬಂದ ಫುಲ್ಲು ಜಾಮ್ ಆಗ್ಬಿಟ್ಟೈತೆ. ಲೆಫ್ಟ್ ಸೈಡಿಗೆ ಹೋಗ್ಬೇಕು, ಏನು ಫುಲ್ ಜಾಮ್ ಅಂದ್ರೆ ಜಾಮ್. ಸೈಡ್ ಗಾಡಿನೂ ಕಟ್ಟಾಗಲ್ಲ, ಆ ರೇಂಜಿಗೆ ಆಗ್ಬಿಟ್ಟೈತೆ ಗುರು. ಹೆವಿ ಟ್ರಾಫಿಕ್ ಆಗ್ಬಿಟ್ಟೈತೆ. ಏನು ಮಾಡೋದಪ್ಪ.
ಪಕ್ ಪಕ್ಕದಲ್ಲೇ ಬರ್ತಾರೆ ಗಾಡಿಯವ್ರು ಬೇರೆ, ಕಾರ್ನರು ಇದು ಬೇರೆ ಸಮಸ್ಯೆ ಇಲ್ಲಿ. ಏನೋ ಮಾಡಂಗಿಲ್ಲ, ನಿಧಾನಕ್ಕೆ ಹೋಗ್ಬೇಕು. ಗಾಡಿಗಳು ನಿಧಾನಕ್ಕೆ ಮೂವ್ ಆಗ್ತಾಯಿದೆ. ಲಾರಿಗಳು ಬಿಟ್ರೆ ಪಟ್ಟಂತ ಪಾಸ್ ಆಗುತ್ತೆ, ಲಾರಿಗಳು ಬಿಡ್ತಾ ಇಲ್ಲ ಇವರು. ಹಂಗಾಗಿ ಒಂಚೂರು ಸಮಸ್ಯೆ ಆಯ್ತೈತೆ. ಓಡಿ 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 ಶಬಾಸ್. ಇಲ್ಲಿ ಏನಕ್ಕೆ ಜಾಮ್ ಆಯ್ತೈತೆ ಅನ್ನೋದು ಗೊತ್ತಿಲ್ಲ. ಇವರಿಂದ ಇವರೇ ಜಾಮ್ ಮಾಡ್ಕೋತಾರೆ ಗುರು, ಫುಲ್ಲು ಸಿಕ್ಕಾಪಟ್ಟೆ ಜಾಮ್ ಮಾಡ್ತಾರೆ. ಟ್ರಾಫಿಕ್ಕು ಟ್ರಾಫಿಕ್ಕು ಪುರದ ಹತ್ರ ಬಂದು ಫುಲ್ಲು ಜಾಮ್ ಆಗ್ಬಿಟ್ಟೈತೆ ಇಲ್ಲುವೆ. ಏನು ಮಾಡೋಂಗಿಲ್ಲ, ಹೆವಿ ಟ್ರಾಫಿಕ್ ಗುರು ಇವತ್ತು. ಏನು ಎಲ್ಲಿ ಗಂಟ ಜಾಮ್ ಐತೆ ಅಂತ ಗೊತ್ತಿಲ್ಲ. ನಾವು ಟೋಲ್ ಹತ್ರಕ್ಕೆ ಬೇಗ ಹೋಗೋಣ ಅಂತ ಬಂದು ಟೋಲ್ ಹತ್ರಕ್ಕೆ ಹೋಗಕ್ಕೆ ಆಗ್ತಿಲ್ಲ. ಸಿಕ್ಕಾಪಟ್ಟೆ ವೆಹಿಕಲ್ ಇದೆ ಇವತ್ತು. ಎಲ್ಲಿದ್ವೋ ಕಾರ್ಗಳು ಅಂತ ಅಂತೂ ಗೊತ್ತಿಲ್ಲ. ಒಂದ್ರ ತಿಕ್ಕೊಂಡು ಒಂದ್ರ ತಿಕ್ಕೊಂಡು ಬತ್ತಲೇ ಐತೆ. ಎಷ್ಟೆಷ್ಟು ಒಂದು ಮನೆಗೆ ಏನೋ ಒಂದು ಮೂರು ಮೂರು ಕಾರ್ ಇಟ್ಕೊಂಡವ್ರು, ನಾಲ್ಕು ನಾಲ್ಕು ಕಾರ್ ಇಟ್ಕೊಂಡವ್ರು ಗೊತ್ತಿಲ್ಲ, ಮಾತ್ರ ಸಿಕ್ಕಾಪಟ್ಟೆ ಕಾರ್ಗಳು ಬರ್ತಾಯಿದೆ. ಏನು ಮಾಡೋಂಗಿಲ್ಲ, ಹೋಗ್ಬೇಕು. ಎಲ್ಲ ಟ್ರಾಫಿಕ್ ಎಲ್ಲ ಇದು ಮಾಡ್ಕೊಂಡು ಬನ್ನಿ ಹೋಗೋಣ. ನಡಿಯಪ್ಪ ನಡಿಯಪ್ಪ ನಿಧಾನಕ್ಕೆ ಬಾ, ಲೆಫ್ಟಿಗೆ ಬಾ. ಇದು ಸೂಪರ್ ಟೋಲ್ ಹಿಂಗ್ ಜಾಮ್ ಆಗ್ಬಿಟ್ಟೈತೆ, ಹೆಚ್ಚು ಕಡಿಮೆ ಒಂದು ಕಿಲೋಮೀಟರ್ ಗಟ್ಟಲೆ ಜಾಮ್ ಆಗ್ಬಿಟ್ಟೈತೆ ಗುರು. ಆಂಬುಲೆನ್ಸ್ ಬತ್ತೈತೆ, ಜಾಗ ಬಿಟ್ರಪ್ಪ, ಆಂಬುಲೆನ್ಸ್ ಬತ್ತೈತೆ. ಹೊಡಿ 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 ಗುರು, ಹೊಡಿ ಗುರು ನೀನು. ದಡ್ಡ ದಡ್ಡ ಬಡ್ಡ ದಡ್ಡ ಬಡ್ಡ ಹೊಡಿ ಹೊಡಿ ಗುರು. ಆದ್ರೆ ನೀನ್ ಕಚ್ಕೊಂಡೆ ಎಷ್ಟೋ ಜನ ಬರ್ತಾರೆ ಈಗ. ಆ ಕಡೆ ಈ ಕಡೆ ನೋಡ್ಕೆ ಹೊಡಿ ನೀನು. ಓ ನಿಧಾನ ನಿಧಾನ ನಿಧಾನ. ಏನ್ ಹಿಂಗ್ ಜಾಮ್ ಐತೆ ಇವ್ರಿಗೇನಾಯ್ತು? ಎಲ್ಲ ಟೋಲ್ನು ಓಪನ್ ಮಾಡ್ಯಾರ, ಓಪನ್ ಮಾಡ್ಯಾರಿ. ಓಹೋ, ಬಾಳ ಬಂಗಾರ ನೀನು ಅನ್ನಂಗಾಗಿದೆ. ನಮ್ಮ ಸುನಿ ಬೈದ್ ಬೇರೆ ಆ ಟೈರು ಫ್ರಂಟ್ ಟೈರ್ ಪಂಚರ್ ಆಗಿದೆ ಅಂತೆ. ಅಲ್ಲಿಗೆ ಹೋಗೋಣ ಅಂದ್ರೆ ಈ ಟಿ ಹಿಂಗೆ ಇಂಥ ಟೈಮಲ್ಲಿ ಸಿಗಾಕೊಂಡಿದೀವಿ. ಬರ ಏನು ಮಾಡಂಗಿಲ್ಲ, ಕಾ ಇದು ಮಾಡ್ಕೊಂಡ್ ಪಾಸ್ ಮಾಡ್ಕೊಂಡ್ ಹೋಗೋಣ ಬನ್ನಿ. ಏನ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಗುರು, ಹಿಂಗ ಆಗ್ಬಿಟ್ರೆ ಹೆಂಗ್ ಹೋಗೋದು ಬದುಕೋದು. ಒಳಗಡೆ ಬಂದು ಒಳಗಡೆ ಬಂದ್ರು ಕೂಡ ಫುಲ್ಲು ಜಾಮ್ ಇದೆ. ನೋಡೋ ಆಗ್ತಾ ಇಲ್ಲ ಅತ್ತೆ, ಬೇಜಾರಾಗಿ ಹೋಗ್ಬಿಟ್ಟೈತೆ ನಮಗೆ ಅತ್ತೆ. ಎಲ್ಲಿ ನೋಡಿದ್ರೆ ಬರೀ ಜಾಮು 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 ಜಾಮೆ. ಏನ್ ಮಾಡೋದು ಹಿಂಗೆ ಆಗ್ಬಿಟ್ರೆ ಅತ್ತಾಗೆ. ಹ್ಮ್ ಇದೊಂದು ಬ್ರಿಡ್ಜ್ ಬ್ರಿಡ್ಜ್ ಪಾಸ್ ಆಗಿ ಇಲ್ಲಿಂದ ಒಂದು ಮೂರ್ ನಾಲ್ಕು ಕಿಲೋಮೀಟ್ರ್ ಹೋದ್ರೆ ಎಕ್ಸ್ಪ್ರೆಸ್ ಹೈವೇ ಬಿದ್ದುಬಿಡ್ತೀವಿ. ಎಕ್ಸ್ಪ್ರೆಸ್ ಹೈವೇಗೆ ಹೋದ್ರೆ ಆರಾಮಾಗಿ ಹೋಗ್ಬಿಡ್ಬೋದು ಅಂತ ಬರ್ತಾ ಇದೀವಿ. ಇಲ್ಲಿ ಲೆಫ್ಟಿಗೆ ಹೋಗಕ್ಕೆ ಎಷ್ಟು ರಿಸ್ಕ್ ಮಾಡ್ತಾರೆ. ಲೆಫ್ಟಿಗೆ ಹೋಗೋರು ಲೆಫ್ಟಲ್ಲೇ ಹೋಗ್ಬೇಕಲ್ವಾ, ರೈಟಿಗೆ ಬಂದ್ಬಿಟ್ಟು ಲೆಫ್ಟಿಗೆ ಹೋಗ್ತಾರೆ. ಏನು ಡ್ರೈವಿಂಗ್ ಮಾಡ್ತಾರೋ ಏನಿದಪ್ಪ, ಏನಪ್ಪ ಇವ್ರಿಗೆ ಅರ್ಥ ಆಗ್ಬೇಕು, ಅವ್ರಿಗೆ ಅವ್ರ ಮೈಂಡ್ ಸೆಟ್ಟಲ್ಲಿ ಅವ್ರಿಗೆ ಅರ್ಥ ಆಗ್ಬೇಕು. ಏನು ಜನಗಳು ಏನು ಡ್ರೈವ್ ಮಾಡ್ತಾರೋ. ಅಯ್ಯೋ, ನೀ ರೈಟಲ್ಲೇ ನಡಿಯಪ್ಪ.
ಭಾನುವಾರ ಟೈಮು ಶನಿವಾರ ಟೈಮ್ ದಯವಿಟ್ಟು ಯಾರು ಬರಬಾರ್ದು, ಬರೋಕ್ಕೂ ಹೋಗ್ಬಾರ್ದು ಇಲ್ಲಿಗೆ. ಈ ಟ್ರಾಫಿಕಲ್ಲಿ ಬಂದು ನಾವು ಗಾಡಿ ಓಡಿಸ್ಕೊಂಡು ಹೋಗಿ ಸುಸ್ತಾಗಿ ಊಟ ಮಾಡೋಕ್ಕಾಗಲ್ಲ. ಊಟ ಮಾಡಿದರೆ ಹನ್ನೆರಡು ಗಂಟೆ ತಿರ್ಗಾ ಟಾರ್ಪಲ್ ಬಿಚ್ಚಕ್ಕೆ ಎಬ್ಬರಿಸ್ತಾರೆ. ಇನ್ನು ಎದ್ದು ಅಲ್ಲಿಂದ ಮೂರು ಗಂಟೆ ಹೊತ್ತಿಗೆ ನಾಲ್ಕು ಗಂಟೆ ಗಾಡಿ ಕಲರ್ ನಿದ್ದೆನೇ ಇರಲ್ಲ. ಮತ್ತು ಪಾರ್ಕಿಂಗ್ ಹೋದ್ರೆ ಡೀಸೆಲ್ ಕರೀತಾರೆ ಅಂದ್ಬಿಟ್ಟು ಎಚ್ಚರಾಗಿರ್ಬೇಕು. ಎಲ್ಲ ಜೀವನ ಡ್ರೈವರ್ಗಳ ಲೈಫು ಭಾರಿ ಕಷ್ಟ ಗುರು. ಆರಾಮ್ ಮಾಡು, ಆರಾಮ್ ಮಾಡು. ಏನು ಡ್ರೈವ್ ಮಾಡ್ತಾರೋ ಏನೋ ನಿಮಗೆ ಗೊತ್ತಾಗಬೇಕು ನಿಮ್ಮ ಮಕ್ಕಳ. ಇಷ್ಟೊಂದು ಟ್ರಾಫಿಕ್ ಆಯ್ತಿರಲ್ಲ ಫಸ್ಟು, ಆಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರೆಲ್ಲ ಆರಾಮಾಗಿ ಒಂದು ಚಿಲ್ಲ ಹೋಗೋ. ಈಗ ಮನೆ ಮನೆಗೆ ಮೂರು ಮೂರು ಕಾರ್ ತಗೊಂಡವ್ರು ಹಣ ಸುಡಾಕಿವ್ರಿ. ನಡಿಯಪ್ಪ ಇನ್ನು. ಹಾಂ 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 ಕಂಡು ನಸೀಬ್ ಬಂದ್ರು ನಮ್ಮದೇ ಅನ್ಸುತ್ತೆ. ಘಾಟಿಗೆ ಬಂದ್ರು ಜಾಮ್ ತಪ್ತಿಲ್ವಲ್ಲಪ್ಪ, ಡೌನ್ ಇಳಿಯೋಕ್ಕೂ. ಓ ನೋಡಿ ಇಲ್ಲಿ ಮುಂದೆ ಹೋಗಿ ಟರ್ನ್ ಆಗ್ಬೇಕು. ಟರ್ನ್ ಐತೆ ಒಂದು ದೊಡ್ಡ ಟರ್ನ್, ಕೆಳಗಡೆ ಫುಲ್ ಫ್ರೀ ಐತೆ. ಇಲ್ಲಿ ಮುಂದಗಡೆ ಯಾವಾಗ ಗಾಡಿ ಹೋಗ್ತಾ ಇದಾವೇನೋ ಗಾಡಿ ಜಾಮ್ ಮಾಡ್ತಾವ್ರೆ, ನಿಧಾನಕ್ಕೆ ಇಳಿಸ್ತವ್ರೆ, ಇಲ್ಲಿರುವವರು ಜಾಮ್ ಆಗ್ತೈತೆ. ಅವ್ರು ಒಂದ್ ಸೈಡ್ಗೆ ಹಾಕೊಂಡು ಗಾಡಿ ನಿಲ್ಸಲ್ಲ, ನಮ್ಮ ಗಾಡಿಯವರು ಅಷ್ಟೇ ಅಡಾಪ್ಟ್ ಮಾಡ್ತಾರೆ. ಅದರಿಂದ ಎಷ್ಟು ಸಮಸ್ಯೆ ಆಗುತ್ತೆ ಅಂತಂದ್ರೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ. ಬೆಳ್ ಬೆಳಗ್ಗೆ ಯಾರ ಮುಖ ನೋಡ್ದೋ ಅಂತ ಗೊತ್ತಿಲ್ಲ ಮಾತ್ರ. ಅವ್ನ ಮುಖ ನೋಡ್ರೆ ನಿಮ್ಮ ಹತ್ರ ಕೈ ಮುಗಿಬೇಕು. ದೇವ್ರ ಮುಖನೂ ನೋಡ್ಲಿವಲ್ಲಪ್ಪ ಎದ್ದು. ನಿಧಾನ ನಿಧಾನ ಹೋಗೋಣ ಬನ್ನಿ, ಏನು ಮಾಡಂಗಿಲ್ಲ, ಹಣೆ ಬರೋಕ್ಕೆ ಹೊಣೆ ಯಾರು. ಈ ಬೈಕ್ನವ್ರಿಗೆ ಬೇರೆ ಜಾಗ ಕೊಟ್ಬಿಟ್ಟವ್ರೆ, ಯಾಕೆ ಕೊಡ್ತಾರೆ ಕಣೆ ಇವ್ರಿಗೆ, ಇಲ್ಲಾರ್ದೇ ಹಿಂಸೆ ಕೊಡ್ತಾರೆ ಇವರು.
ಎಂಟ್ರಿನೇ ಇಲ್ಲ ಅಲ್ವಣ್ಣ.
ಎಂಟ್ರಿನೇ ಇಲ್ಲ ಇವ್ರಿಗೆ, ಹೆಂಗ್ ಬಿಟ್ರು ಅಂತ ಒಳಗಡಿಕೆ. ಆ ಮುಂಬೈ ಬಾಂಬೆಗೆ ಹೋಗ್ಬೇಕಂದ್ರೆ ಅವ್ರು ಕೆಳಗಡೆನೆ ಹೋಗ್ಬೇಕ್ರೆ, ಮುಂಬೈಗೆ ಹೋಗ್ಬೇಕಂದ್ರೆ ಇಲ್ಲೇ ಇಲ್ಲಿ ಹೋಗಿ ಇಲ್ಲೇ ಹೋಗೋಕೆ ಜಾಗ ಇರೋದು ಅವ್ರಿಗೆ. ನಿಧಾನ ನಿಧಾನ ನಿಧಾನ. ಓಹೋ, ಯಾರೋ ಮುತ್ನಂತರು ಮುತ್ತಿಳಿಸಂಗೆ ಇಳಿಸ್ತವ್ರೆ ಗಾಡಿಗಳನ್ನ. ಲೆಫ್ಟ್ ಸೈಡಲ್ಲಿ ಇರಪ್ಪ ನೀನು, ಬೇಡ ರೈಟ್ ಸೈಡ್. ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಗುರು, ನಾವೇನು ಅನ್ಕೊಂಡಿದ್ದೋ. ಅದಕ್ಕೆ ಕಣ್ರಪ್ಪ ನಿಧಾನಕ್ಕೆ ಹೋಗಿ ಅಂತ ಹೇಳೋದು, ಯಾಕೆ ಹೇಳ್ತಾರೆ ಕೇಳಿ. ಓಹೋ, ಸರಿ ಉಜ್ಜೋಗ್ಬಿಟ್ಟೈತೆ ಎಳೆದು, ಎಲ್ರಿಗೆಲ್ಲ ಕೈ ಕಾಲೆಲ್ಲ ಕಿತ್ತೋಗ್ಯವೆ. ಅದಕ್ಕೆ ನಿಧಾನ, ಶೋಕಿ ಬೇಡ ಕಣ್ರು, ಕಾರ್ನರೇ ಶೋಕಿ ಬೇಡ ಕಣ್ರಪ್ಪ. ಅದಕ್ಕೆ ಜಾಮ ಇರೋದಿಲ್ಲಿ. ನಾನೆಲ್ಲ ನಿಧಾನಕ್ಕೆ ಇಳಿಸೋನೆ ಅನ್ಕೊಂಡೆ.
ಮಾರ್ಕೆಟ್ ಹತ್ರ ಬಂದಿದ್ದೀವಿ ಇವಾಗ. ಇದೇ ವಾಶಿ ಮಾರ್ಕೆಟು. ಏನಪ್ಪ ಅಂತಂದರೆ ಬಿಲ್ ಇರಲಿಲ್ಲ, ನಾವೇ ಬರ್ಕೊಂಡು ಹೋಗಿ ಕೊಡ್ತಾಯಿದ್ದೀವಿ. ಇಷ್ಟೊತ್ತಿನಾಗ ಜೆರಾಕ್ಸ್ ಸಿಗಲ್ಲ ಅಂದ್ಬಿಟ್ಟು ಈಗ ಎಂಟ್ರಿ ಮಾಡಿಸ್ಬಿಟ್ಟು ಒಳಗಡೆ ತಗೊಂಡೋಗಿ ಮಂಡಿ ಹತ್ರಕ್ಕೆ ಹಾಕಿ ಊಟ ಗೀಟ ಮಾಡ್ಕೊಂಡು ನೆಮ್ಮದಿಯಾಗಿ ಮಲ್ಕೋಬೇಕು. ಊಟ ತರಿಸಿದ್ದೀವಿ, ಬನ್ನಿ ಹೋಗೋಣ. ಎಂಟ್ರಿ ಮಾಡಿಸ್ಕೊಂಡು ಬಿಲ್ ಇಸ್ಕೊಂಡು ಎಲ್ಲ ಬಿಚ್ಚಿದ್ದೀವಿ. ಈಗ ಟೈಮ್ ಹೆಚ್ಚು ಕಡಿಮೆ ಒಂದು ಹೊತ್ತೈತೆ. ಊಟ ಗೀಟ ಎಲ್ಲ ಮುಗಿಸಿದ್ದು, ಮಲಗಿದ್ದು ಬಂದ್ಬಿಟ್ಟು ಗಾಡಿ ಅಲ್ಲೇ ಆ ಕಡೆ ಹಾಕಿದ್ದು, ಈ ಕಡೆಗೆ ಹಾಕಕ್ಕೆ ಹೇಳಿದರು. ನಮ್ಮ ಗಾಡಿ ಇಪ್ಪತ್ತೆರಡು ಗಾಡಿ ಇಪ್ಪತ್ತೆರಡು ಅಡಿ ಆಗಿರೋ ಕಾರಣಕ್ಕೆ ನಮ್ಮ ಗಾಡಿ ಒಂದು ಸ್ವಲ್ಪ ಲೆಂತ್ ಕಾಣುತ್ತೆ. ಇವೆಲ್ಲ ಗಾಡಿ ಸೈಡ್ಗೆ ಹಾಕಿ ಅಂದರೆ ಹಾಕ್ಲಿಲ್ಲ, ಏನೂ ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲಿ ಗಾಡಿ ಹಾಕಿದ್ದೀವಿ. ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ ಎಷ್ಟೊತ್ತಿಗೆ ಏನು ಮಾಡ್ತಾರೆ ಅಂತವ. ಇಲ್ಲೇ ನಾವು ಇಲ್ಲೇ ಮಲ್ಕೋಬೇಕೀಗ. ಒಳಗಡೆ ಇದಿಲ್ಲ, ಒಳಗಡೆ ಮಲ್ಕೊಳ್ಳೋಕ್ಕೆ ಫ್ಯಾನ್ ಇಲ್ಲ ಕಾರಣಕ್ಕೆ ಇಲ್ಲೇ ಮೇಲ್ಗಡೆ ಮಲ್ಕೋಬೇಕೀಗ. ನಿದ್ದೆ ಎಳಿತಾವೆ. ನೆನ್ನೆ ಒಂದೇ ಅವರ್ ಮಲಗಿರೋದು, twenty four hours one hour ಮಲಗಿದ್ದೀನಿ. ಮಲ್ಕೋಬೇಕು ಈಗ. ಓಕೆ, ಗುಡ್ ನೈಟ್ ಎಲ್ರಿಗೂ. ಗುರು ಗಾಡಿ ಖಾಲಿ ಆಗಲ್ಲ ಅಂದ್ಕೊಂಡಿದ್ದು, ಗಾಡಿ ಖಾಲಿ ಮಾಡ್ತಾ ಇದ್ದಾರೆ. ನಲ್ವತ್ತು ಚೀಲ ಇದಕ್ಕೆ ಕ್ರಾಸಿಂಗ್ ಮಾಡ್ತಾರಂತೆ, ಇನ್ನು ಉಳಿದಿದ್ದು ಒಳಗಡೆಗೆ ಹಾಕತ್ತೀನಿ ಅಂತ ಅಂದ್ರೆ ಒಟ್ಟಿಗೆ ನೂರ ಮೂವತ್ತು ಚೀಲ ಇದ್ದಾವೆ ಇನ್ನೂ. ಎಲ್ಲ ಖಾಲಿ ಮಾಡ್ಕೊಂಡ್ಮೇಲೆ ಆಫೀಸ್ ಹತ್ರಕ್ಕೆ ಹೋಗ್ಬೇಕು. ಲೋಡ್ ರೆಡಿ ಐತೆ ಅಂತ ಹೇಳವ್ರೆ, ಇನ್ನೂ ಏನು ಕನ್ಫರ್ಮ್ ಆಗಿಲ್ಲ. ನಮಗೆ ಗಾಡಿ ಖಾಲಿ ಆದ್ಮೇಲೆ ಬಾಡಿಗೆ ಗಿಡಿಗೆ ತಗೊಂಡು ಹೋಗಿ ಆಮೇಲೆ ಇದು ಮಾಡಬೇಕು ಅಂತ ಇದು ಮಾಡಿದ್ದೀವಿ. ನಮ್ಮ ಗಾಡೀಲಿ ಕೂರ್ಸೋಕ್ಕೆ ಭಾರಿ ರಾತ್ರಿ ಎಲ್ಲ ನೋಡ್ಬೋದು ನಿಮ್ಗೆ ಹೊಸಿ ರಿಸ್ಕ್ ಆಗಿಲ್ಲ ಗುರು. ಒಂಚೂರು ಗ್ರಿಲ್ಲಿಗೆ ಏನೋ ಟಚ್ ಐತೆ, ಸೊ ಡ್ಯಾಮೇಜ್ ಆದಂಗೆ ಕಾಣ್ತೈತೆ ಗ್ರಿಲ್ಲು. ಡ್ಯಾಮೇಜ್ ಆಗಿದೆ ಗುರು, ಗ್ರಿಲ್ಲು ಡ್ಯಾಮೇಜ್ ಆಗಿದೆ, ಏನು ಮಾಡೋಂಗಿಲ್ಲ. ಎಷ್ಟು ಮಾಡ್ಕೊ ನೀವು ಖಾಲಿ ಗಿಲಿ ಮಾಡ್ಕೊಂಡು ಆಫೀಸ್ ಹತ್ರಕ್ಕೆ ಹೋಗಿ ಲೋಡ್ ಸೆಟ್ ಮಾಡೋಣ.
ಫೈನಲಿ ಗುರು ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಪಾರ್ಕಿಂಗ್ ತಂದು ಹಾಕಿದ್ದೀವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನು ಫಾಲೋ ಮಾಡ್ಕೊಳ್ಳಿ. ಜೈ Shriram. All driver respect, bye.